ನಾನು ಫಸ್ಟ್ ಅರ್ತಿಂದ Kiran Prakash ಮಾತಾಡೋದು. ಇಲ್ಲಿ ಕೊಳ್ಳೇಗಾಲ ಊರಲ್ಲಿ ಒಬ್ಬರು ಸ್ನೇಹಿತರು ಸಿಕ್ಕಿದ್ದಾರೆ, ಮಾತಾಡೋಣ. ನಮಸ್ಕಾರ, ಹೇಳಿ ಸರ್.
ಸರ್, ನನ್ನ ಹೆಸರು ಸುಬ್ರಹ್ಮಣ್ಯ ಅಂತ.
ಹಾಂ, ಯಾವ ಯಾ ಎಲ್ಲಿ ಬರುತ್ತೆ ಕೊಳ್ಳೇಗಾಲ?
ಸರ್, ಊರು ಟಿ ಜಿ ದೊಡ್ಡಿ. ಹಾ, ಕೊಳ್ಳೇಗಾಲ ತಾಲೂಕು ಸರ್.
ಓಕೆ, ಇವಾಗ ನಮ್ಮ ಬಗ್ಗೆ ಹೇಗೆ ಗೊತ್ತಾಯ್ತು ಸರ್? ನೀವು ಎಷ್ಟು ಎಕರೆ ಬಾಳೆ ಹಾಕಿದ್ದೀರಾ, ಎಷ್ಟು ತಿಂಗಳಾಯಿತು, ನಮ್ಮ ಪ್ರಾಡಕ್ಟ್ ಎಷ್ಟು ತಿಂಗಳಿಂದ ಯೂಸ್ ಮಾಡ್ತಾ ಇದ್ದೀರಾ?
ಎರಡು ಎಕರೆ ಹಾಕಿದ್ದೀನಿ. ಎರಡು ಎಕರೆ ಹಾಕಿದ್ದೀನಿ.
ಹ್ಞೂ,
ಈಗ ಒಂದು ಐದು ತಿಂಗಳ ಮೇಲೆ ಇಪ್ಪತ್ತೊಂದು ದಿವಸ ಆಗಿದೆ.
ಓಕೆ.
ಡೋಸೇಜು ಇವಾಗ ಮೊನ್ನೆ ಮೊನ್ನೆ
ಹ್ಞೂ, ಎಷ್ಟು ಡೋಸ್ ಹಾಕಿದ್ದೀರಾ ಇವಾಗ?
ಸರ್.
ಎಷ್ಟು ಡೋಸ್ ಆಯಿತು ಸರ್?
ಆರು ಆರಾಗಿದೆ ಸರ್.
ಆರು ಡೋಸ್ ಹಾಕಿದ್ದೀರಾ.
ಅಜ್ಜಿ ನಾಟಿ ಮಾಡಿರೋ ಸರ್ ಸರ್
ಅಜ್ಜಿ ಅಜ್ಜಿ ನಾಟಿ ಮಾಡಿರೋದು.
ಸೊ ಓಕೆ, ಸೊ ಸ್ಟಾ
ಗೆಡ್ಡೆ ಹಾಕಿರೋದು ಸರ್ ಇದು.
ಹಾ,
ಸ್ಟಾರ್ಟಿಂಗ್ ಸ್ಟಾರ್ಟಿಂಗಿಂದ ನಾನು ಹೇಳಿದ ಪದ್ಧತಿನೇ ಫಾಲೋ ಮಾಡಿದ್ದೀರಾ.
ಹೌದು, hundred hundred percent.
start
Okay Dilip ಅವರೇ ನಮಸ್ಕಾರ.
ಸ್ಟಾರ್ಟಿಂಗ್ ಇಂದ ಹಂಡ್ರೆಡ್ ಪರ್ಸೆಂಟ್. ನಮಸ್ಕಾರ ಸರ್,
ನಿಮ್ಮ ಪರಿಚಯನೂ ಹೇಳಿ ಹಂಗೆ ನಮ್ಮ ವೀಕ್ಷಕರಿಗೆ.
ನಮ್ಮ ಹೆಸರು ದಿಲೀಪ್ ಕುಮಾರ್ ಅಂತ, ಕೊಳ್ಳೇಗಾಲ ತಾಲೂಕು ಸತ್ಯಗಾಲ ಗ್ರಾಮ ಸರ್ ನಮ್ದು.
ಹಾಂ, ಸೊ ವೀಕ್ಷಕರೇ, ಇಲ್ಲಿ ದಿಲೀಪ್ ಅವರು ಸಕ್ಸಸ್ಫುಲ್ ಆಗಿ ನಮ್ಮ ಪದ್ಧತಿ ಫಾಲೋ ಮಾಡಿ ತುಂಬ ಚೆನ್ನಾಗಿ ವಿಡಿಯೋ ಎಲ್ಲ ಇದೆ, ನೀವು ನೋಡ್ಬೋದು.
ನಮ್ ಪಕ್ಕದೂರೇ ಸರ್ ಇದು.
ಎಲ್ಲ ಹದಿನಾರು ಹದಿನೆಂಟು ಕೆ ಜಿ ಬಂದಿತ್ತು ಬಾಳೆ. ನಾವು ತಗೊಂಡೋಗಿ ಗಿಡದಿಂದ ಕಟ್ ಮಾಡಿ ತಗೊಂಡೋಗಿ ವೇಯಿಂಗ್ ಸ್ಕೇಲ್ ಮೇಲೆ ಇಟ್ಟು ಅಲ್ಲಿಂದ ಮಾರ್ಕೆಟಲ್ಲಿ ಆಕ್ಷನ್ ಆಗೋದು ಕೂಡ ನಾವು ವಿಡಿಯೋ ಮಾಡಿ ಹಾಕಿದ್ದೀವಿ. ಎಲ್ಲೆಲ್ಲ ಹಿಂದೆಗಡೆ ನೋಡಿ ಲಿಂಕ್ ಬರುತ್ತೆ, ಅದನ್ನು ಕ್ಲಿಕ್ ಮಾಡಿ. ದಿಲೀಪ್ ಅವ್ರ ತೋಟದ ವಿಡಿಯೋ ಎಲ್ಲ ನಿಮಗೆ ಮೇಲ್ಗಡೆ ಲಿಂಕ್ ಓಪನ್ ಮಾಡಿ ಇವಾಗ ಬರೋದನ್ನು. ಸೊ ದಿಲೀಪ್ ಅವರೇ, ಸುಬ್ರಹ್ಮಣ್ಯ ಸರ್ ಹೇಗೆ ಪರಿಚಯ ಆದರು?
ಸರಿ ಸರ್. ಅದೇ ಸರ್, ನಮ್ ಬಾಳೆ ಇದು ಬಾಳೆ ಮಂಡಿಲಿ ಪರಿಚಯ ಆಗಿದ್ದು ಸರ್ ಇವ್ರದ್ದು.
ಹಾಂ,
ಬಾಳೆಕಾಯಿ ಮಾರಕ್ ಹೋಗಿದ್ವ ಸರ್, ಬೆಂಗಳೂರಲ್ಲಿ ಪರಿಚಯ ಆಗಿದ್ದು. ಇವ್ರದ್ದು ಬಾಳೆಕಾಯಿ ತಕ ಬಂದಿದ್ರು.
ಓಕೆ. ಹಾಂ ಹಾಂ
ಅತಿ ಕಡಿಮೆ ಬೆಲೆಯಲ್ಲಿ ಮಾಡ್ಬೋದಲ್ಲ ಸರ್ ನೀವು, ಏನ್ ಸರ್ ಇದು ಎರಡು ಮುಕ್ಕಾಲ್ ಲಕ್ಷ ಖರ್ಚು ಮಾಡಿದೀವಿ ಅಂದ್ರು.
ಹಾಂ,
ಮೂರ್ ಲಕ್ಷನೇ ಆಗಿತ್ತು ಸರ್ ಅವ್ರಿಗೆ ಖರ್ಚು.
ಅವರೇ ಮಾತಾಡಲಿ, ಅವ್ರ ಬಾಯಿಂದಾನೇ ಕೇಳೋಣ ಕೊಡಿ.
ಸರ್
ಸರ್, ನಿಮಗೆ ಎಲ್ಲಿ ಪರಿಚಯ ಆಗಿತ್ತು ಸರ್ ದಿಲೀಪ್ ಅವರು?
ಸರ್ ಅಲ್ಲಿ ಮಾರ್ಕೆಟ್ ಅಲ್ಲಿ ಪರಿಚಯ ಆದ್ರು.
ಗಿಣ್ಣಿ ಮಿಲ್ಲಲ್ಲಿ
ಹಾಂ, ನೀವೆಷ್ಟು ಖರ್ಚು ಮಾಡಿದ್ರಿ ಎರಡು ಎಕರೆಗೆ?
ಸರ್, ಇವಾಗ ಜಾಸ್ತಿ ಏನ್ ನಮ್ದೇನ್ ಖರ್ಚೇನಿಲ್ಲ ಸರ್, ಅದೇ ಆರು ಡೋಸೇಜು.
ಅಲ್ಲ, ಇವಾಗಲ್ಲ, ಹೋದ ವರ್ಷ ಹೋದ ವರ್ಷ ಹೋದ ಬೆಳೆ ಕೆಮಿಕಲಲ್ಲಿ ಮಾಡಿದ್ದು.
ಹೋದ ವರ್ಷ ಮೂರ್ ಲಕ್ಷ ಖರ್ಚಾಗಿತ್ತು ಸರ್ ನಮ್ದು.
ಎರಡು ಎಕರೆಗೆ ಮೂರು ಲಕ್ಷ ಖರ್ಚು ಮಾಡಿದ್ರಿ. ದಿಲೀಪ್ ಅವರು ಒಂದು ಮೂವತ್ತು ಮೂವತ್ತೈದು ಸಾವಿರ ಖರ್ಚು ಮಾಡಿದ್ರು. <laughs>
ಹೌದು ಹೌದು, ಅವ್ರು ಅಲ್ಲಿ ಪರಿಚಯ ಆದ್ರು.
ಬಟ್ ಅವರಷ್ಟು. ಹಾಂ,
ಸರಿ, ಆಮೇಲೆ ಪರಿಚಯ ಮಾಡಿಸ್ಕೊಂಡು ಅವ್ರ ಮುಖಾಂತರ ಸರಿ ಅದೇ ಅವ್ರನ್ನೇ ಫಾಲೋ ಮಾಡೋಣ ಅನ್ಬಿಟ್ಟು ಮಾಡ್ದೆ.
ಸೊ ಇವಾಗ ಗಿಡದ ಬಗ್ಗೆ ಮಾತಾಡೋಣ.
ಎಲ್ಲ ಚೆನ್ನಾಗ್ ಬಂತು.
ವಿಡಿಯೋ ಸ್ವಲ್ಪ ಗಿಡದ ಕಡೆ ತೋರಿಸಿ.
ನೋಡಿ ಸರ್, ಈ ತರ ಇದೆ.
ಸೊ ಸೊ ಸರ್, ಇದು ಇವಾಗ ಎಷ್ಟು ತಿಂಗಳಾಯ್ತು ಅಂದರೆ ಐದು
ಐದು ತಿಂಗಳ ಮೇಲೆ ಇಪ್ಪತ್ತೊಂದು ದಿವಸ ಸರ್.
ಓಕೆ, ಇವಾಗ ಫಸ್ಟಿಂದ ಸುಬ್ರಹ್ಮಣ್ಯ ಸರ್,
ಸರ್ ಹೇಳಿ ಸರ್.
ಫಸ್ಟಿಂದ ಇವಾಗ ನಾವೇನೇನು ಹೇಳಿದ್ರಿ ಅದೇ ಥರ ಮಾಡಿದ್ದೀರಾ?
ಹೌದು ಹೌದು ಸರ್, ಎಲ್ಲ ನೀವು ಹೇಳೋದ್ ಪ್ರಕಾರನೇ ಮಾಡಿರೋದು, ಒಂದು ಚೇಂಜ್ ಮಾಡಿಲ್ಲ.
ಓಕೆ, ಸೊ ಎಷ್ಟು ಖರ್ಚು ತಿಂಗಳ ತಿಂಗಳ? ಒಂದೂವರೆ ಸಾವಿರ ನಾವೇನು ಕನ್ಸಲ್ಟಿಂಗ್ ಆಗಿ ತೊಗೊತೀವಿ. ನಾವು ಹೇಳೋ ಪದ್ಧತಿ ಬಿಟ್ಟು ಬೇರೆ ಏನಾದ್ರು ಮಾಡಿದ್ರಾ?
ಹಾ,
ಕೆಮಿಕಲ್ ಏನಾರು ಹಾಕಿದ್ರಾ?
ಏನು ಇಲ್ಲ ಸರ್, ಕೆಮಿಕಲ್ ಟಚ್ ಮಾಡಿಲ್ಲ, ಕಳ ಔಷಧಿ ಕೂಡ ಹೊಡೆದಿಲ್ಲ
ಸೊ ಹೋದ ವರ್ಷಕ್ಕೂ ಈ ವರ್ಷಕ್ಕೂ ಏನು ಡಿಫ್ರೆನ್ಸ್ ಅನ್ನಿಸ್ತಾ ಇದೆ ನಿಮಗೆ ಕಣ್ಣಿಗೆ?
ಸರ್. ಇದು ಯಾವ್ದೋ ರೋಗ ಬಂದ್ರು ಇದು ಎದುರ್ಕೊಳಗಿಲ್ಲ, ಅದು ಆದ್ರೆ ಸಿಕ್ಕಾಪಟ್ಟೆ ಎದುರ್ಕ ಆಗ್ಬಿಡ್ತಿತ್ತು.
ಹಾಂ,
ಇದು ರೋಗ ಬಂದ್ರು ವಾಸಿ ಆಗ್ಬಿಡುತ್ತೆ ಸರ್, ಅದು ವಾಸಿ ಆಗಲ್ಲ.
ಹೌದು. ಆಮೇಲೆ ಗಿಡ ಗಿಡ ತೋರಿಸಿ ದಿಲೀಪ್ ಅವರೇ, ಬುಡ ತೋರಿಸಿ, ಬುಡ ಇಟ್ಕೊಳ್ಳಿ, ಬುಡ ಇಟ್ಕೊಳ್ಳಿ ಸುಬ್ರಹ್ಮಣ್ಯ ಸರ್, ನೋಡೋಣ.
ಇಡಿ ಅಣ್ಣ.
ಹಾ ಸರ್, ಹಿಡ್ಕೊತೀನಿ ನೋಡಿ.
ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಐದು ತಿಂಗಳಿಗೆ ಒಂದು ಒಂದು ಎಷ್ಟು ಬರ್ತಾ ಇದೆ ಈ ಕಡೆ ಸುತ್ತ?
ಒಂದು ಮುಕ್ಕಾಲ್ ಫೀಟ್ ಇದೆ ಸರ್.
ಹಾಂ,
ಒಂದು ಮುಕ್ಕಾಲ್ ಫೀಟ್ ಇದೆ ಸರ್.
ಒಂದು ಮುಕ್ಕಾಲಿದೆ. ಎತ್ತರ ಎಷ್ಟಿದೆ ದಿಲೀಪ್ ಅವರೇ?
ಒಂದ್ ಎತ್ತರ ಬಂದು ಒಂದ ಹನ್ನೆರಡು ಅಡಿ, ಹನ್ನೆರಡು ಫೀಟ್.
ಒಂದು ಹನ್ನೆರಡು ಅಡಿ ಇದೆ. ನೋಡಿ ಸುಬ್ರಹ್ಮಣ್ಯ ಸರ್, ನೀವು ಗಿಡದ ಪಕ್ಕ ನಿಂತ್ಕೊಳ್ಳಿ, ಅವ್ರು ಅಲ್ಲೇ
ಹಾ ಹ್ಮ್
ಸರ್ ಹೇಳಿ.
ತೋರಿಸ್ತಾರೆ, ಅವಾಗ ಡಿಫ್ರೆನ್ಸ್ ಗೊತ್ತಾಗುತ್ತೆ. ದಿಲೀಪ್ ಅವರೇ ಸ್ವಲ್ಪ ಹಿಂದೆ ಬಂದು ತೋರಿಸಿ ಅವ್ರ ಹೈಟ್ ಎತ್ತರ ಎಷ್ಟಿದೆ ಅಂತ.
ಹ್ಮ್ ಹ್ಮ್
ನೋಡಿ ವೀಕ್ಷಕರೇ, ಸೊ ವೀಕ್ಷಕರೇ, ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ಹಂಡ್ರೆಡ್ ಪರ್ಸೆಂಟ್ ಚಾಲೆಂಜ್ ಮಾಡ್ತೀನಿ, ಒಂದು ರೂಪಾಯಿ ಬೇರೆ ಯಾವುದೋ ಕೆಮಿಕಲ್ ಹಾಕೋದು ಬೇಡ. ಬರೇ ಒಂದೂವರೆ ಸಾವಿರ ನಾವೇನು ಕನ್ಸಲ್ಟಿಂಗ್ ಆಗಿ ಚಾರ್ಜ್ ಮಾಡ್ತೀರಿ, ಅಷ್ಟರಲ್ಲೇ ನೀವು ಒಳ್ಳೆ ಬೆಳೆ ಬೆಳಿಬೋದು. ಕೊನೆ ತನಕ ನಿಮಗೆ ತಿಂಗಳಿಗೆ ಒಂದು ಎಕರೆಗೆ ಒಂದೂವರೆ ಸಾವಿರ ಅಂದರೆ ಕೊನೆ ತನಕ ನಿಮಗೆ ಬರೀ ಹದಿನೈದು ಸಾವಿರ ಆಗುತ್ತೆ. ಸುಬ್ರಹ್ಮಣ್ಯ ಅವರೇ,
ಸರ್
ರೋಗ ಏನಾದ್ರು ಬಂದಿತ್ತಾ?
ಎರಡ್ ಸಾವಿರ ರೂಪಾಯಿ ಖರ್ಚಾಗುತ್ತೆ ಸರ್.
ಚೆನ್ನಾಗಿದೆ ಸರ್.
ಇದು ಇವಾಗ ಸಿಗಟೋಕ ಸ್ಪ್ರೇ ಮಾಡಿದ ತಕ್ಷಣ ಹೋಯ್ತಾ ಕೇಳಿ ಅವ್ರಿಗೆ.
ಫ್ಲವರಿಂಗ್ ಆಗಿದೆ ಸರ್ ಎರಡು. ಇದು ಸ್ಟಾಪ್ ಆಗಿದೆ ಸರ್ ಇಲ್ಲಿ.
ನೋಡಿ ಸಿಗಟೋಕ ನಿಂತೋಗಿದೆ. ಸುಬ್ರಹ್ಮಣ್ಯ ಅವರೇ, ಎಷ್ಟು ಸ್ಪ್ರೇ ಮಾಡಿದ್ದೀರಾ?
ಸ್ಟಾಪ್ ಆಗಿದೆ ಸರ್.
ಸರ್
ಎಷ್ಟು ಸ್ಪ್ರೇ ಮಾಡಿದ್ದೀರಾ?
ಸ್ಪ್ರೇ ಎಷ್ಟು ಸರಿ ಮಾಡಿ
ನಾಲ್ಕು ಸರಿ ಮಾಡಿದೀನಿ ಸರ್.
ನಾಲ್ಕು ಸತಿ ಸ್ಪ್ರೇ. ಆಮೇಲೆ ನಿಮ್ಮ ಕಡೆ ಸಿಕ್ಕಾಪಟ್ಟೆ ರೋಗ ಸಿಗಟೋಕ ಮತ್ತು ಇದು ಏನೋ ಪನಾಮ. ಸೊ ಅದ್ರ ಅದು ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಪನಾಮ.
ಇಲ್ಲಿ ಸಿಕ್ಕಾಪಟ್ಟೆ ರೋಗ ರೋಗದ ಏಟು ಜಾಸ್ತಿ ಸರ್ ಇಲ್ಲಿ ನಮ್ಮ ಏರಿಯಾದಲ್ಲಿ.
ಹೌದು.
ನಮ್ಮ ಈ ಈ ಜಮೀನ್ಗೆ ಏನು ಅಷ್ಟೇನು ಬಂದಿಲ್ಲ
ಸೊ ಈ ಸತಿ ಬೇರೆ ರೈತರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ? ಆರ್ಗ್ಯಾನಿಕ್ಕು ಹಂಡ್ರೆಡ್ ಪರ್ಸೆಂಟ್ ನ್ಯಾಚುರಲ್ ಮಾಡ್ಬೋದಾ?
ಸರ್. ಆರ್ಗಾನಿಕ್ ಸರ್, ಆರ್ಗಾನಿಕ್ ಧೈರ್ಯವಾಗಿ ಮಾಡ್ಬೋದು, ನಂಬಿಕೆ ಇಟ್ಟು ಮಾಡ್ಬೋದು.
ಹಾಂ,
ನಾನ್ ನೋಡಿ ಇವ್ರನ್ನ ಮೊದಲನೇ ಸತಿ ನೋಡ್ದೆ, ಭೇಟಿ ಆದೆ.
ಹಂಡ್ರೆಡ್ ಪರ್ಸೆಂಟ್. ಹಾಂ
ಭೇಟಿ ಆದ ದಿವಸನೇ ನಾನು ಡಿಸೈಡ್ ಮಾಡ್ದೆ.
ಹಾಂ.
ನಿಮ್ ಕಾಯಿ ಶೈನಿಂಗ್ ನೋಡ್ಬಿಟ್ಟೆ ಬಿದ್ದೋದ್ರು ಸರ್ ಅವರು.
<laughs> ಸೊ ಸೊ
ಕಾಯಿ ಶೈನಿಂಗ್ ಕೂಡ ಬಿದ್ದಾಗಿಲ್ಲ ನೋಡಿ.
ನಂಬಿಕೆ ಇಟ್ಟು ಮಾಡ್ಬೇಕು ಸರ್, ಯಾವ್ದೇ ಮಾಡ್ಬೇಕಾದ್ರು.
ಸುಬ್ರಹ್ಮಣ್ಯ ಅವರೇ, ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ಖರ್ಚು ಕಮ್ಮಿ ಮಾಡ್ಕೊಬೇಕು, ರೇಟು ನಮ್ಮ ಕೈಯಲ್ಲಿಲ್ಲ,
ಹೌದು ಸರ್, ಮಾರ್ಕೆಟ್ ಮಾರ್ಕೆಟ್ ನಮ್ ಕೈಲಿಲ್ಲ ಅದು.
ಮಾರ್ಕೆಟು ನಮ್ಮ ಕೈಯಲ್ಲಿಲ್ಲ. ಸೊ ಮಾರ್ಕೆಟ್ ನಮ್ಮ ಕೈಯಲ್ಲಿ ಇಲ್ಲದೆ ಇರೋದ್ರಿಂದ ನಾವು
ನಾವು ಮಾಡೋದು ನಾವು ಮಾಡ್ಬೇಕು, ಚೆನ್ನಾಗಿ ತರ್ಬೇಕು.
ನಾವು ರೇಟು ನಾವು ಖರ್ಚು ಮಾಡ್ಕೊಬೇಕು. ನಮ್ಮ ಖರ್ಚು ಕಮ್ಮಿ ನಮ್ಮ ಕೈಯಲ್ಲಿದೆ, ಖರ್ಚು ಕಮ್ಮಿ ಮಾಡ್ಕೊಳೋದು ನಮ್ಮ ಕೈಲಿದೆ.
ಹಾ.
ಸೊ ಹಾಗಾಗಿ ಎಲ್ಲ ವೀಕ್ಷಕರು ದಯವಿಟ್ಟು ನ್ಯಾಚುರಲ್ ಫಾರ್ಮಿಂಗ್ ಮಾಡಿ. ಹಂಡ್ರೆಡ್ ಪರ್ಸೆಂಟ್ ಚಾಲೆಂಜ್ ಮಾಡ್ತಾ ಇದ್ದೀನಿ ನಾನು ಎಲ್ಲ ಕಡೆ, ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ ಕೊಡ್ತೀನಿ.
ಸರ್ ಕಿರಣ್ ಸರ್, ಇಲ್ಲಿ ಫ್ಲವರಿಂಗ್ ಆಗಿದೆ ನೋಡಿ, ಚಾಚ್ಕೊಂಡಿದೆ.
ಹಾಂ, ಫಸ್ಟ್ ಕ್ಲಾಸ್
ಐದ್ ತಿಂಗಳ ಮೇಲೆ ಇಪ್ಪತ್ತೊಂದ್ ದಿನಕ್ಕೆ ಫ್ಲವರಿಂಗ್ ಕಾಣ್ತಾ ಇದೆ.
ನೋಡಿ, ಒಂದು ಸ್ಟಾರ್ಟ್ ಆಗ್ತಾ ಇದೆ. ಸೊ ಯಾವಾಗ ಗಿಡಕ್ಕೆ ಹಂಡ್ರೆಡ್ ಪರ್ಸೆಂಟ್ ಫುಲ್ಲು ಮೆಚ್ಯೂರ್ ಆಗುತ್ತೆ ನಿಮಗೆ, ಆವಾಗ ಫ್ಲವರಿಂಗ್ ಆಗುತ್ತೆ. ಏನು ತೊಂದರೆ ಇಲ್ಲ, ಮಾಡಿ. ಸೊ ನಾನು ಎಲ್ಲ ಕಡೆ ಚಾಲೆಂಜ್ ಮಾಡ್ತಾ ಇರ್ತೀನಿ ಎಲ್ಲ ವೀಡಿಯೋಲು. ನೀವು ಚಾಲೆಂಜ್ ಮಾಡ್ತೀರಾ ಸುಬ್ರಹ್ಮಣ್ಯ ಸರ್?
ಖಂಡಿತ ಖಂಡಿತ ಮಾಡ್ತೀನಿ ಸರ್.
ಸೊ ಎಲ್ಲರೂ ಹಂಡ್ರೆಡ್ ಪರ್ಸೆಂಟು
ಖಂಡಿತ ರೈತರಿಗೆ ಪ್ರೋತ್ಸಾಹ ಕೊಡ್ತೀನಿ, ನಾನೇ ಉದಾಹರಣೆಗೆ ತೋರಿಸ್ತೀನಿ.
ಹಾಂ ಖಂಡಿತ. ಸೊ ದಯವಿಟ್ಟು ಎಲ್ಲರೂ ಆರ್ಗ್ಯಾನಿಕ್ ಮಾಡಿ, ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ. ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ಚಾಲೆಂಜ್ ಚಾಲೆಂಜ್ ಚಾಲೆಂಜ್. ಬರೇ ಒಂದೂವರೆ ಸಾವಿರ ತಿಂಗಳಿಗೆ ಒಂದು ಎಕರೆಗೆ ಕನ್ಸಲ್ಟಿಂಗ್ ಆಗಿ ನಾವೇನು ಚಾರ್ಜ್ ಮಾಡ್ತೀರಿ, ನಾವು ಹೇಳೋ ಥರ ಪದ್ಧತಿ ಮಾಡಿ ಒಂದು ಸತಿ ಅಲ್ಲ, ಎರಡು ಸತಿ ಅಲ್ಲ, ಐದು ಐದು ಬೆಳೆ ಮಾಡ್ಬೋದು, ಕಂಟಿನ್ಯೂಸ್ ಆಗಿ ಐದು ಬೆಳೆ ಮಾಡ್ಬೋದು.
ಹೌದು ಹೌದು, ಕರೆಕ್ಟ್ ಆಗಿ ಫಾಲೋ ಮಾಡ್ಬೇಕು ಸರ್ ಅದನ್ನ.
ಸೊ ವೀಕ್ಷಕರೇ, ಎಲ್ಲರಿಗೂ ತುಂಬ thanks, ಧನ್ಯವಾದ. Thank you sir,
ನಮಸ್ಕಾರ ಸರ್. ನಮಸ್ಕಾರ ಸರ್, ನಮಸ್ಕಾರ ಸರ್.
ನಮಸ್ಕಾರ ಸರ್.
ನಮಸ್ಕಾರ, thank you, ನಮಸ್ತೆ.
ನಮಸ್ತೆ.